ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ರೋಹಿಣಿ ತಾಯಿನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿರ್ತಾರೆ. ಆಗ ಕ್ರಿಶ್ ಅಜ್ಜಿ ಕಣ್ಬಿಡಜ್ಜಿ ಅಂತ ಅಳ್ತಿರುವಾಗ ಅಷ್ಟರಲ್ಲಿ ಅಲ್ಲಿಗೆ ರೋಹಿಣಿ ಅಮ್ಮ ಏನಾಯ್ತಮ್ಮ ಅಂತ ಓಡ್ ಬರ್ತಾಳೆ. ಆಗ ಅತ್ತೆ ನೋಡತ್ತೆ ಅಜ್ಜಿ ಎದ್ದೇಳ್ತಾನೆ ಇಲ್ಲ ಅಂತ ಕ್ರಿಶ್ ರೋಹಿಣಿ ತಬ್ಕೊಂಡು ಅಳ್ತಿರುವಾಗ ನಾನ್ ಬಂದಿದ್ದೀನಲ್ಲ, ನಾನ್ ನೋಡ್ಕೋತೀನಿ ಇರು ಪುಟ್ಟ ಅಂತ ಹೇಳಿ ಅಲ್ಲೇ ಪಕ್ಕ ಇದ್ದವ್ರ ಹತ್ರ ಹೋಗಿ ಅಕ್ಕ ಏನಾಯ್ತಕ್ಕ ನಮ್ಮ ಅಮ್ಮನ್ಗೆ ಅಂತ ರೋಹಿಣಿ ಕೇಳ್ತಾಳೆ. ಆಗ ಅವರು ನನ್ಗೂ ಗೊತ್ತಿಲ್ಲಮ್ಮ, ಏನೋ ಕೆಲಸ ಮಾಡ್ತಿದ್ರು, ಹಾಗೆ ಇದ್ದಕ್ಕಿದ್ದಾಗೆ ತಲೆ ಸುತ್ತಿ ಬಿದ್ದೋದ್ರು, ಅದನ್ನ ನೋಡಿ ಆಸ್ಪತ್ರೆಗೆ ತಂದು ಸೇರ್ಸಿದ್ವಿ ಅಂತ ಹೇಳಿ, ಅಲ್ಲಮ್ಮ ಕಲ್ಯಾಣಿ ಈ ತರ ವಯಸ್ಸಾಗಿರೋರ್ನ ಒಬ್ಬರನ್ನೇ ಬಿಟ್ಟು ಬೇರೆ ಊರಿಗೆ ಹೋದ್ರೆ ಅವ್ರ ಹೆಂಗಮ್ಮ ಒಬ್ರೇ ಮಗು ನೋಡ್ಕೋತಾರೆ ಅಂತ ಪ್ರಶ್ನೆ ಮಾಡ್ತಿರ್ತಾರೆ. ಅದನ್ನ ಕೇಳಿ ರೋಹಿಣಿ ಅಳ್ತಿರುವಾಗ ಪ್ರಮೀಳ್ ಅವರು ಕಣ್ಬಿಟ್ಟು ನೋಡ್ತಾರೆ. ನಂತರ ರೋಹಿಣಿ ಅಮ್ಮ ಇಲ್ಲಿ ನೋಡಮ್ಮ ಅಂತ ಅಳ್ತಿರ್ಬೇಕಾದ್ರೆ ಕಲ್ಯಾಣಿ ಅಳ್ಬೇಡಮ್ಮ, ನಿಮ್ಮ ಅಮ್ಮನ್ಗೇನು ಆಗೋದಿಲ್ಲ, ಸರಿ ನಮಗ್ ಟೈಮ್ ಆಯ್ತು, ನಾವ್ ಹೋಗ್ತೀವಮ್ಮ, ನಿನ್ಗೇನಾದ್ರೂ ಬೇಕಾಗಿದ್ರೆ ಫೋನ್ ಮಾಡು ಸರಿನಾ ಅಂತ ಹೇಳಿ ಪಕ್ಕದ ಮನೆಯವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಪ್ರಮೀಳಾ ಕಲ್ಯಾಣಿ ಅಂತ ಕರೆದಾಗ ಅಮ್ಮ ಏನಾಯ್ತಮ್ಮ ನಿನ್ಗೆ ಅಂತ ರೋಹಿಣಿ ಅಳ್ತಾ ಕೇಳ್ತಾಳೆ. ಅಳ್ಬೇಡ ಕಲ್ಯಾಣಿ, ನನ್ಗೇನು ಆಗಿಲ್ಲ ಅಂತ ಪ್ರಮೀಳಾ ಹೇಳಿದಾಗ ಯಾಕಜ್ಜಿ ಹಂಗ್ ಬಿದ್ದೋದೆ ಅಂತ ಕ್ರಿಶ್ ಕೇಳಿ, ಅಮ್ಮ ನನ್ಗೆ ತುಂಬಾ ಭಯ ಆಗ್ಬಿಟ್ಟಿತ್ತಮ್ಮ ಅಜ್ಜಿ ಆತರ ಬಿದ್ದಾಗ ಅಂತ ಕ್ರಿಶ್ ಹೇಳ್ತಾನೆ. ಆಗ ರೋಹಿಣಿ ಭಯ ಪಡ್ಬೇಡ ಕ್ರಿಶ್, ನಾನು ಇದೀನಲ್ವಾ ಅಂತ ಹೇಳಿದಾಗ ಅಮ್ಮ ನೀನ್ ನನ್ ಜೊತೆಗೆ ಇರಮ್ಮ, ನನ್ಗೆ ತುಂಬಾ ಭಯ ಆಗುತ್ತೆ ಅಂತ ಕ್ರಿಶ್ ಹೇಳ್ತಿರ್ತಾನೆ. ಆಗ ರೋಹಿಣಿ ಅಮ್ಮ ನೀನ್ ಟೈಮ್ ಕರೆಕ್ಟ್ ಆಗಿ ಟ್ಯಾಬ್ಲೆಟ್ ತಗೋತಿದ್ಯಾ ತಾನೆ ಅಂತ ಕೇಳಿದಾಗ ಹ್ಞೂ ಕಣೆ ಸರಿಯಾಗಿ ತಗೋತಾ ಇದ್ದೀನಿ, ಏನು ಅಂತಾನೆ ಗೊತ್ತಾಗಿಲ್ಲ, ಇದ್ದಕ್ಕಿದ್ದ ಹಾಗೆ ತುಂಬಾ ಸುಸ್ತಾಯ್ತು, ಹಾಗೆ ಕಣ್ಣೆಲ್ಲ ಮಂಚ್ಕವಿ ತರ ಆಗೋಯ್ತು ಕಣೆ ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ. ಆಗ ಕ್ರಿಶ್ ಅಳ್ತಾ ಅಮ್ಮ ನೀನೆಲ್ಲೂ ಹೋಗ್ಬೇಡಮ್ಮ ಪ್ಲೀಸ್ ಅಮ್ಮ, ನನ್ ಜೊತೆ ಅಜ್ಜಿ ಜೊತೆ ಇಲ್ಲೇ ಇದ್ಬೇಡಮ್ಮ ಅಂತ ಕೇಳ್ತಿರುವಾಗ ಅಳ್ಬೇಡ ಕ್ರಿಶ್, ಅಮ್ಮ ನಾನು ಇದೀನಲ್ವಾ, ನಿನ್ ಜೊತೆನೇ ಇರ್ತೀನಿ ಅಂತ ರೋಹಿಣಿ ಹೇಳ್ತಿರ್ತಾಳೆ. ಅಷ್ಟರಲ್ಲೇ ಅಲ್ಲಿ ಡಾಕ್ಟರ್ ಬಂದು ನೀವಿಬ್ಬರ ಮಗಳ ಅಂತ ಕೇಳಿದಾಗ ಹೌದು ಡಾಕ್ಟರ್, ಅಮ್ಮನ್ಗೆ ಏನಾಯ್ತು ಅಂತ ರೋಹಿಣಿ ಕೇಳ್ತಾಳೆ. ಆಗ ಡಾಕ್ಟರ್ ಎಲ್ಲಾ ಟೆಸ್ಟ್ ಗಳನ್ನು ಮಾಡಿದ್ದಾಯ್ತಮ್ಮ, ಇ ಸಿ ಜಿ ಮಾಡಿದಾಗ ಅವ್ರಿಗೆ ಲೈಟ್ ಆಗಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಗೊತ್ತಾಗಿದೆ ಅಂತ ಡಾಕ್ಟರ್ ಹೇಳಿದಾಗ ಅದನ್ನ ಕೇಳಿ ರೋಹಿಣಿಗೆ ಶಾಕ್ ಆಗುತ್ತೆ. ಏನ್ ಡಾಕ್ಟರ್ ಈ ರೀತಿ ಹೇಳ್ತಿದ್ದೀರಲ್ಲ ಅಂತ ರೋಹಿಣಿ ಕೇಳಿದಾಗ ಭಯ ಪಡ್ಬೇಡಿ, ಇನ್ನೂ ಸ್ವಲ್ಪ ಟೆಸ್ಟ್ ರಿಪೋರ್ಟ್ ಗಳೆಲ್ಲ ಬರ್ಬೇಕು, ಅದು ಬಂದ್ಮೇಲೆನೆ ಏನಾಗಿದೆ ಅಂತ ಗೊತ್ತಾಗುತ್ತೆ, ಇವ್ರಿಗೆ ಆಲ್ರೆಡಿ ಬಿ ಪಿ ಇದೆ ಅಲ್ವಾ ಅಂತ ಡಾಕ್ಟರ್ ಹೇಳಿದಾಗ ಹೌದು ಅಂತ ರೋಹಿಣಿ ಹೇಳ್ತಾಳೆ. ಹಾಗಾದ್ರೆ ಯಾವ್ದೋ ಒಂದ್ ವಿಷಯನ ನೆನ್ಸ್ಕೊಂಡು ಅವ್ರು ತುಂಬಾನೇ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ, ತುಂಬಾನೇ ಸ್ಟ್ರೆಸ್ ಆಗಿದ್ದಾರೆ, ಅದು ಅಲ್ಲದೆ ತುಂಬಾ ವೀಕ್ ಆಗಿದ್ದಾರೆ, ಜೊತೆಲೆ ಇದು ಯಾರಾದ್ರೂ ನೋಡ್ಕೊಂಡ್ರೆ ತುಂಬಾ ಒಳ್ಳೇದು, ನೀವೇ ಜೊತೆಗಿದ್ದು ನೋಡ್ಕೋಬೋದಲ್ವಾ ಅಂತ ಡಾಕ್ಟರ್ ಕೇಳಿದಾಗ ಇಲ್ಲ ಡಾಕ್ಟರ್ ನಾನು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ ರೋಹಿಣಿ ಹೇಳ್ತಾಳೆ. ಆಗ ಡಾಕ್ಟರ್ ಹಾಗಾದ್ರೆ ಜೊತೆಲೆ ಕರ್ಕೊಂಡೋಗಿ ನೋಡ್ಕೊಳಮ್ಮ, ಇಲ್ಲ ಅಂದ್ರೆ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಯಾರನ್ನಾದ್ರೂ ಅರೇಂಜ್ ಮಾಡಿ, ಒಂಟಿಯಾಗಿ ಬಿಡೋದು ಅಷ್ಟೊಂದು ಸೇಫ್ ಅಲ್ಲ, ನಾಳೆವರೆಗೂ ಅಬ್ಸರ್ವೇಷನ್ ಅಲ್ಲಿ ಇಲ್ಲೇ ಇರ್ಲಿ, ರಿಪೋರ್ಟ್ ಬಂದ್ಮೇಲೆ ಅವ್ರನ್ನ ಯಾವಾಗ ಡಿಸ್ಚಾರ್ಜ್ ಮಾಡೋದು ಅಂತ ಹೇಳ್ತೀನಿ ಅಂತ ಡಾಕ್ಟರ್ ಹೇಳಿದಾಗ ಸರಿ ಆಯ್ತು ಡಾಕ್ಟರ್ ಅಂತ ರೋಹಿಣಿ ಹೇಳ್ತಾಳೆ. ನಂತರ ಡಾಕ್ಟರ್ ಅಲ್ಲಿಂದ ಹೊರಟೋದಾಗ ರೋಹಿಣಿ ಪ್ರಮೀಳಾ ಹತ್ರ ಬಂದು ಅಮ್ಮ ಇದಕ್ಕೂ ಮುಂಚೆ ನಿನ್ಗೆ ಯಾವಾಗ್ಲಾದ್ರು ತಲೆ ಸುತ್ತ ಬಂದಿತ್ತಾ ಅಂತ ಕೇಳಿದಾಗ ಅವಾಗ ಅವಾಗ ಬರ್ತಿತ್ತು ಕಣೆ ಕಲ್ಯಾಣಿ, ಸ್ವಲ್ಪ ಹೊತ್ತಲ್ಲೇ ಸರಿ ಹೋಗ್ತಿತ್ತು ಅಂತ ಪ್ರಮೀಳಾ ಹೇಳ್ತಾರೆ. ಆಗ ರೋಹಿಣಿ ಮುಂಚೆನೆ ಯಾಕಮ್ಮ ಇದನ್ನ ನಿನ್ನ ಹತ್ರ ಹೇಳಿಲ್ಲ ಅಂತ ಕೇಳಿದಾಗ ಇಲ್ಲ ಕಣೆ, ಇದನ್ನ ಹೇಳಿ ನಿನ್ಗೆ ಯಾಕೆ ತೊಂದರೆ ಕೊಡ್ಬೇಕು ಅಂತ ಹೇಳಿಲ್ಲ ಅಂತ ಪ್ರಮೀಳಾ ಅವ್ರು ಹೇಳ್ತಾರೆ. ಆಗ ರೋಹಿಣಿ ಅಮ್ಮ ನೀನ್ ತುಂಬಾ ಸ್ಟ್ರೆಸ್ ಅಲ್ಲಿ ಇದೆಯಾ ಅಂತ ಹೇಳ್ತಿದ್ದಾರೆ, ಅಂತದ್ ಏನಮ್ಮ ನಿನ್ ಚಿಂತೆ ಅಂತ ಕೇಳಿದಾಗ ಚಿಂತೆ ಅಂತ ಇರುತ್ತೇನೆ ಕಲ್ಯಾಣಿ, ನೀನ್ ಆಸೆ ಪಡ್ತಿದ್ದ ಜೀವನ ಏನೋ ನಿನಗ್ ಸಿಕ್ತು, ಆ ಜೀವನ ನಿನ್ಗೆ ದಕ್ಕುತ್ತೋ ಇಲ್ವೋ ಅನ್ನೋ ಭಯ ಕಣೆ ನನ್ಗೆ, ನಾನೇನಾದ್ರೂ ಅಕಸ್ಮಾತ್ ಆಗಿ ಹೊರಟೋದ್ರೆ ಕ್ರಿಶ್ ಪರಿಸ್ಥಿತಿ ಏನಾಗ್ಬೇಕು, ಇದೆಲ್ಲ ನನ್ ಮನ್ಸಲ್ಲಿ ಕೊರಿತಾ ಇದೆ ಕಣೆ ಅಂತ ಪ್ರಮೀಳಾ ಅವ್ರು ಅಳ್ತಿರ್ತಾರೆ. ಆಗ ರೋಹಿಣಿ ಅಲ್ಲಮ್ಮ ಈಗೇನ್ ನಾನಿಲ್ವಾ, ಯಾಕಮ್ಮ ಈ ತರ ಎಲ್ಲ ಬೇಡದೇ ಇರೋ ಯೋಚನೆ ಎಲ್ಲ ಮಾಡಿ ಆರೋಗ್ಯ ಹಾಳು ಮಾಡ್ಕೋತೀಯಾ, ಇವಾಗ ಅದ್ರಿಂದಾನೇ ಈ ರೀತಿ ಎಲ್ಲ ಆಗಿರೋದು, ಹೇಗೋ ಪಕ್ಕದ ಮನೆಯವ್ರು ನೋಡಿ ನೀನ್ ಕರ್ಕೊಂಡ್ ಬಂದಿದ್ದಕ್ಕೆ ಸರಿ ಹೋಯ್ತು, ಯಾರು ಇಲ್ದಿರೋ ಹೊತ್ತಲ್ಲಿ ನಿನ್ಗೆ ಈ ರೀತಿ ಏನಾದ್ರು ಆಗಿತ್ತು ಅಂತ ಹೇಳಿದ್ರೆ ಏನಮ್ಮ ಮಾಡೋದು ಅಂತ ರೋಹಿಣಿ ಕೇಳ್ತಾಳೆ. ಆಗ ಪ್ರಮೀಳಾ ನಾನೇನಮ್ಮ ಮಾಡಕ್ಕಾಗುತ್ತೆ, ಎಲ್ಲಾ ವಿಧಿ ಬರ್ದಂಗಾಗುತ್ತೆ ಬಿಡು ಅಂತ ಹೇಳಿದಾಗ ಹೌದ್ ಹೌದು ಎಲ್ಲದಕ್ಕೂ ಆ ವಿಧಿ ಮೇಲೇನೆ ಹೇಳಿ ಎಲ್ಲಾ ಟೈಮಲ್ಲೂ ನೀನ್ ತಪ್ಪಾಗಿ ನಿರ್ಧಾರ ಮಾಡಿದ್ಯಾ ಅಂತ ರೋಹಿಣಿ ಹೇಳ್ತಾಳೆ. ಅದನ್ನ ಕೇಳಿ ಪ್ರಮೀಳಾ ಅವ್ರು ಅಳ್ತಿರುವಾಗ ಅದನ್ನ ನೋಡಿ ರೋಹಿಣಿ ಸರಿ ಹೋಗ್ಲಿ ಬಿಡು, ಏನು ಆಗೋದಿಲ್ಲ, ಭಯ ಪಡ್ಬೇಡ, ನಾನು ಇದನ್ನೆಲ್ಲ ಎಲ್ಲ ಸರಿ ಹೋಗುತ್ತೆ ಅಂತ ರೋಹಿಣಿ ಹೇಳ್ತಾ ಮೊದ್ಲು ಅಮ್ಮನ ಬೆಂಗಳೂರು ಕರ್ಕೊಂಡ್ ಬರ್ಬೇಕು, ಹಾಗೆ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಯಾರನ್ನಾದ್ರೂ ಇರ್ಬೇಕು, ಅದಕ್ಕೆ ಏನಾದ್ರೂ ವ್ಯವಸ್ಥೆ ಮಾಡ್ಬೇಕಲ್ಲ ಅಂತ ರೋಹಿಣಿ ಯೋಚನೆ ಮಾಡ್ತಿರ್ತಾಳೆ. ಈ ಕಡೆ ಸೂರ್ಯ ಯಾರೋ ಒಬ್ರನ್ನ ಬಾಡಿಗೆಗೆ ಅಂತ ಕರ್ಕೊಂಡ್ ಹೋಗ್ತಿರ್ತಾನೆ. ಅವ್ರನ್ನ ಎಲ್ಲಿಗೆ ಅಂತ ವಿಚಾರಿಸಿದಾಗ ಮದ್ವೆ ಆಗೋದಕ್ಕೆ ಅಂತ ಹೆಣ್ಣೋಡ ಶಾಸ್ತ್ರಕ್ಕೆ ಹೋಗ್ತಿದ್ದೀನಿ ಅಂತ ಸೂರ್ಯನ ಹತ್ರ ಅವ್ರು ಹೇಳ್ತಾರೆ.
ಆಗ ಸೂರ್ಯ, ನಮ್ಮ ಅಜ್ಜಿ ಹೇಳ್ತಾ ಇದ್ರು ಸರ್, ಸರಿಯಾದ ಟೈಮ್ಗೆ ಮದ್ವೆ ಆಗ್ಬೇಕು ಅಂತ, ನಿಮ್ಗೆ ಈಗ ಟೈಮ್ ಬಂದಿದೆ, ಮದ್ವೆ ಆಗಿ ಸರ್ ಅಂದಾಗ, ಅದೆಲ್ಲ ಗೊತ್ತಿಲ್ಲ ಸರ್, ಇನ್ನೂ ಕನ್ಫ್ಯೂಷನ್ ಅಲ್ಲೇ ಇದ್ದೀನಿ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಸೂರ್ಯ, ಯಾಕೆ ಸರ್ ಹೀಗೆ ಹೇಳ್ತಿದ್ದೀರಾ, ಮದ್ವೆ ಆಗ್ಬೇಕಾ ಬೇಡವಾ ಅನ್ನೋದೇ ಗೊತ್ತಿಲ್ವಾ ನಿಮ್ಗೆ, ಯಾಕೆ ಸರ್ ನಿಮ್ಗೆ ಕೆಲಸ ಇಲ್ವಾ ಅಂತ ಕೇಳಿದಾಗ, ಹಾಗೇನಿಲ್ಲ ಸರ್, I T company ಇದ್ದೀನಿ, ಒಳ್ಳೆ ಸಂಪಾದನೆ ಇದೆ ಅಂತ ಅವ್ರು ಹೇಳ್ತಾರೆ. ಆಗ ಸೂರ್ಯ, ಮತ್ತಿನ್ನೇನ್ ಸರ್ ಮದ್ವೆ ಆಗ್ಬೋದಲ್ವಾ ಅಂತ ಕೇಳಿದಾಗ, ನಿಮಗ್ ಮದ್ವೆ ಆಗಿದ್ಯಾ, ನೀವು ಖುಷಿಯಾಗಿದ್ದೀರಾ ಅಂತ ಅವ್ರು ಕೇಳ್ತಾರೆ. ಆಗ ಸೂರ್ಯ, ಖುಷಿಯಾಗಿದ್ದೀನಿ ಸರ್, ಯಾಕೆ ಅಂತ ಕೇಳಿದಾಗ, ಮದ್ವೆ ಆದ್ಮೇಲೆ ಹೇಗಿರುತ್ತೋ ಏನೋ ಅಂತ ಸ್ವಲ್ಪ ಭಯ ಇದೆ ಸರ್ ಅಂತ ಅವ್ರು ಹೇಳ್ತಾರೆ. ಆಗ ಸೂರ್ಯ, ಯಾಕೆ ಸರ್ ಇಷ್ಟೊಂದು ಭಯ ಪಡ್ತಿದ್ದೀರಾ, ಅಷ್ಟೊಂದು ಭಯನ ನಿಮ್ಗೆ ಮದ್ವೆ ಅಂದ್ರೆ ಅಂತ ಕೇಳಿದಾಗ, ನನ್ಗೆ ಮದ್ವೆ ಆದ್ಮೇಲೆ ಫ್ರೀಡಮ್ ಇರ್ಬೇಕು ಸರ್, ಮದ್ವೆ ಆದ್ಮೇಲೆ ಎಲ್ರು ಫ್ರೀಡಮ್ ಇರಲ್ಲ ಅಂತ ಹೇಳ್ತಾರೆ, ಅದೇ ನನ್ಗೆ ಸ್ವಲ್ಪ ಭಯ ಅಂತ ಕಸ್ಟಮರ್ ಹೇಳ್ತಾರೆ. ಆಗ ಸೂರ್ಯ, ಅದೆಲ್ಲ ವಯಸ್ಸಲ್ಲಿ ಹಂಗೆ ಇರುತ್ತೆ ಸರ್, ನನ್ಗೂ ಮದ್ವೆಗ್ ಮುಂಚೆ ಅಪ್ಪ ಅಜ್ಜಿ ಕಾರು ಇದನ್ ಬಿಟ್ರೆ ನನ್ಗೆ ಪ್ರಪಂಚನೇ ಇರ್ಲಿಲ್ಲ, ಅದ್ರಲ್ಲೇ ಜಾಲಿಯಾಗಿ ಸುತ್ಕೊಂಡು ಆರಾಮವಾಗಿದ್ದೆ, ನ್ಯೂಸ್ ಚಾನಲ್ ಹೇಗ್ ನೋಡೋಕ್ ಚೆನ್ನಾಗಿರುತ್ತೋ ಹಾಗೆ ಪ್ರಪಂಚದಲ್ಲಿ ಏನೇನಿರುತ್ತೋ ಅದೆಲ್ಲ ಚೆನ್ನಾಗೇ ಇರ್ತಾ ಇತ್ತು, ಆದ್ರೆ ಭೂಕಂಪ ಸುನಾಮಿ ಎಲ್ಲ ಆಗಿ ಮದ್ವೆ ಆದ್ಮೇಲೆ ನನ್ ಕತೆ ಹೀಗಾಗೋಯ್ತು ಸರ್ ಅಂತ ಸೂರ್ಯ ಹೇಳ್ತಾನೆ. ಆಗ ಅವರು, ಹಾಗಾದ್ರೆ ನಿಮ್ ಮದ್ವೆ ಅರೇಂಜ್ ಮ್ಯಾರೇಜ್ ಅಂತ ಕೇಳಿದಾಗ, ಹೌದು ಸರ್, ಆದ್ರೆ ಮದ್ವೆ ಆದ್ಮೇಲೆ ನಂದು ನನ್ನ ಹೆಂಡತಿದು ಕತೆ ಸ್ವಲ್ಪ ಸ್ವಲ್ಪ ಸರಿ ಹೋಯ್ತು ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಮದ್ವೆ ಆದ್ಮೇಲೆ ನೀವು ತುಂಬಾ ಖುಷಿಯಾಗಿದ್ದೀರಾ ಸರ್ ಅಂತ ಕೇಳಿದಾಗ, ಸಮುದ್ರ ನೋಡೋಕ್ ಚೆನ್ನಾಗೇ ಇರುತ್ತೆ ಸರ್, ಆದ್ರೆ ಈಜಕ್ ಹೋದಾಗ್ಲೇ ಗೊತ್ತಾಗೋದು ಅದೇನು ಅಂತ ಅಂತ ಸೂರ್ಯ ಹೇಳ್ತಾನೆ. ಸರ್ ಹಾಗಾದ್ರೆ ಮದ್ವೆ ಆಗ್ಬೇಕಾ ಬೇಡವಾ ಅಂತ ಸರಿಯಾಗಿ ಹೇಳಿ ಸರ್ ಅಂತ ಅವ್ರು ಕೇಳಿದಾಗ, ಸರ್ ಏನಾಗ್ಬೇಕು ಅಂತ ಇರುತ್ತೋ ಅದನ್ನ ದೇವ್ರೇ ಬಂದ್ರು ತಪ್ಸಕ್ಕಾಗಲ್ಲ ಸರ್, ಮದ್ವೆ ಆಗೋದಿದ್ರೆ ಆಗುತ್ತೆ ಬಿಡಿ ಸರ್ ಅಂತ ಸೂರ್ಯ ಹೇಳ್ತಾನೆ. ಆಗ ಅವರು ಎಂತ ಮಾತು ಹೇಳಿದ್ರಿ ಸರ್ ಅಂದಾಗ, ಮದ್ವೆ ಆದ್ಮೇಲೆ ಹೆಂಡತಿ ಮಹಾಲಕ್ಷ್ಮಿ ತರ ಇರ್ತಾಳ ಅಥವಾ ರಾಕ್ಷಸಿ ತರ ಇರ್ತಾಳ ಅಂತ ಆಮೇಲೆ ಗೊತ್ತಾಗುತ್ತೆ ಸರ್ ಅಂತಾನೆ ಸೂರ್ಯ. ಆಗ ಪ್ಯಾಸೆಂಜರು, ಸರ್ ನೀವು ಹೊಗಳ್ತಿರೋದ್ ನೋಡಿದ್ರೆ ನಿಮ್ ಹೆಂಡತಿ ಮಹಾಲಕ್ಷ್ಮಿನ ಅಥವಾ ಅಥವಾ ರಾಕ್ಷಸಿ ತರನ ಅಂತ ಕೇಳಿದಾಗ, ಹಾಗೇನಿಲ್ಲ ಸರ್, ಸರಿಯಾಗಿದ್ರೆ ಮಹಾಲಕ್ಷ್ಮಿ, ತಪ್ಪಾದ್ರೆ ರಾಕ್ಷಸಿ ತರ ಆಡ್ತಾಳೆ ಅಂತಾನೆ ಸೂರ್ಯ. ಆಗ ಅವರು, ಏನ್ ಸರ್ ಎಲ್ಲಾನು ಕನ್ಫ್ಯೂಷನ್ ಅಲ್ಲೇ ಇಡ್ತಿದ್ದೀರಲ್ಲ ನೀವು, ಸರಿಯಾಗಿ ಕ್ಲಾರಿಟಿನೇ ಕೊಡ್ತಿಲ್ಲ ಅಂತ ಅವ್ರು ಕೇಳಿದಾಗ, ಕನ್ಫ್ಯೂಷನ್ ಏನು ಇಲ್ಲ ಸರ್, ನನ್ನ ಹೆಂಡತಿ ನನ್ಗೆ ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು ಅಂತ ಯೋಚನೆ ಮಾಡಿ ಹೇಳ್ತಾಳೆ, ಹಾಗೆ ಎಲ್ಲದ್ರಲ್ಲೂ ನನಗೆ ಸಪೋರ್ಟ್ ಮಾಡ್ತಾಳೆ, ಅದು ಒಂದ್ ಸೈಡು. ಇನ್ನೊಂದ್ ಸೈಡ್ ಇದೆ ಸರ್, ಊಟಕ್ಕೆ ಉಪ್ಪು ಜಾಸ್ತಿ ಆದ್ರೂ ಕೂಡ ಮಾತಾಡೋ ಹಾಗಿಲ್ಲ, ಹಾಗೇನಾದ್ರೂ ಕೇಳಿದ್ರೆ ಡಿಸೈನ್ ಡಿಸೈನ್ ಆಗಿ ಜಗಳ ಮಾಡ್ತಾಳೆ ಸರ್ ಅಂತಾನೆ ಸೂರ್ಯ. ಆಗ ಅವರು, ಹಾಗಾದ್ರೆ ನಾನ್ ಮದ್ವೆ ಆಗ್ಬೇಕಾ ಬೇಡವಾ ಅಂತ ಕೇಳಿದಾಗ, ಮದ್ವೆ ಆಗಿ ಸರ್, ಮದ್ವೆ ಆದ್ರೆ ಒಳ್ಳೆ ಜಾಲಿಯಾಗಿರೋ ಟಾರ್ಚರ್ ಸಿಗುತ್ತೆ, ನಿಮ್ಗೆ ಕುಡಿಯೋ ಅಭ್ಯಾಸ ಇದೆಯಾ ಅಂತ ಕೇಳಿದಾಗ, ವೀಕೆಂಡ್ ಅಲ್ಲಿ ಒಂದ್ಸರಿ ಕುಡಿತೀನಿ ಸರ್ ಅಷ್ಟೇ ಅಂತ ಅವ್ರು ಹೇಳ್ತಾರೆ. ಹಾಗಾದ್ರೆ ನೀವು ಮಾಡೋ ಕ್ರೈಮ್ ಎಲ್ಲ ಹೈ ಲೆವೆಲ್ ಆಗೇ ಇರುತ್ತೆ ಬಿಡಿ ಬಿಡಿ ಸರ್ ಅಂತ ಸೂರ್ಯ ಹೇಳಿದಾಗ, ಆಗ ಅವರು, ಏನ್ ಸರ್ ಇದು ಕ್ರೈಮ್ ಅದು ಇದು ಅಂತೆಲ್ಲ ಹೇಳ್ತಿದ್ದೀರಾ, ಭಯ ಆಗ್ತಿದೆ ಸರ್ ಅಂತ ಹೇಳ್ತಾರೆ. ಆಗ ಸೂರ್ಯ, ಹಾಗಲ್ಲ ಸರ್, ನಾವು ಮಾಡೋ ಸಣ್ಣ ತಪ್ಪನ್ನೇ ಕ್ರೈಮ್ ಲೆವೆಲ್ ಅಲ್ಲಿ ಎತ್ಕೊಂಡು ಹೋಗಿ ಅದನ್ನ ತಿದ್ದು ಬುದ್ಧಿ ಹೇಳ್ತಾರೆ, ಅದಕ್ಕೆ ಸರ್ ನಾವು ಸ್ವಲ್ಪ ಹುಷಾರಾಗಿರ್ಬೇಕು ಅಂತಾನೆ ಸೂರ್ಯ. ಆಗ ಅವರು, ಏನ್ ಸರ್ ಕ್ರೈಮ್ ಅಂತೆಲ್ಲ ಎದುರಿಸ್ತಿದ್ದೀರಾ, ಅದು ಅಲ್ಲದೆ ಕನ್ಫ್ಯೂಷನ್ ಎಲ್ಲ ಇಟ್ಬಿಟ್ಟಿದ್ರಲ್ಲ ಅಂತ ಕೇಳಿದಾಗ, ಹಾಗಲ್ಲ ಏನು ಇಲ್ಲ ಸರ್, ಮದುವೆ ಆಗಿ ನೀವು ಚೆನ್ನಾಗಿರ್ತೀರಾ ಅಂತ ಸೂರ್ಯ ಹೇಳ್ತಿರುವಾಗ ಸೂರ್ಯನ್ ಒಂದ್ ಫೋನ್ ಬರುತ್ತೆ. ಆಗ ಸೂರ್ಯ ಫೋನ್ ಅಲ್ಲಿ ಮಾತಾಡ್ತಾ ರೋಡ್ ಅಲ್ಲಿ ಕಾರ್ ತಿರುಗಿಸ್ತಿರ್ಬೇಕಾದ್ರೆ ಮೀನಾ ಕಾರ್ ಬಂದ್ ಡ್ಯಾಶ್ ಹೊಡೆದು, ರೀ ಯಾರ್ರೀ ಅದು, ಸರಿಯಾಗಿ ನೋಡ್ಕೊಂಡು ಓಡಿಸ್ಬಾರ್ದಾ ಅಂತ ಮೀನಾ ಬೈತಿರ್ತಾಳೆ. ಆಗ ಕಾರಲ್ಲಿ ಕೂತಿದ್ದ ಪ್ಯಾಸೆಂಜರು, ಸರ್ ಯಾರೋ ನಿಮ್ಮ ಹತ್ರ ಕೂಗಾಡ್ತಿದ್ದಾರೆ ನೋಡಿ ಸರ್ ಅಂತ ಹೇಳಿದಾಗ, ಅದ್ ಯಾರೋ ಲೂಸ್ ಇರ್ಬೇಕು ಸರ್, ತಡೀರಿ ನಾನು ಹೋಗಿ ನೋಡ್ತೀನಿ ಅಂತ ಸೂರ್ಯ ಎಳೆದ್ ಬಂದಾಗ, ಯೋ ಸರಿಯಾಗಿ ನೋಡ್ಕೊಂಡು ಗಾಡಿ ಓಡಿಸ್ಬಾರ್ದೇನಯ್ಯ ಅಂತ ಮೀನಾ ಕೂಗಾಡ್ತಿರ್ತಾಳೆ. ಆಗ ಸೂರ್ಯ, ಏನಮ್ಮ ನೀನು, ನಿನ್ಗೆ ಬುದ್ಧಿ ಇಲ್ಲದೆ ಡ್ಯಾಶ್ ಹೊಡೆದಲ್ಲ ಅಂತ ಸೂರ್ಯ ಕೇಳ್ತಿರುವಾಗ, ನಾನ್ ಸರಿಯಾಗಿ ಬಂದೆ, ನೀವೇ ತಪ್ಪಾಗಿ ಬಂದಿದ್ದು ಅಂತ ಮೀನಾ ಬೈತಿರ್ತಾಳೆ. ಆಗ ಸೂರ್ಯ, ಟರ್ನಿಂಗ್ ಅಲ್ಲಿ ಬರ್ಬೇಕಾದ್ರೆ ಹಾರ್ನ್ ಹೊಡಿಬೇಕು ಅಂತ ನಿನಗೆ ಗೊತ್ತಾಗ್ಲಿಲ್ವಾ ಅಂತ ಕೇಳಿದಾಗ, ನಿಮ್ ಕಾರಲ್ಲಿ ಹಾರ್ನ್ ಇಲ್ವೇನ್ರಿ, ಏನ್ ಮನೇಲಿ ಬಿಚ್ಚಿಟ್ಬಿಟ್ಟು ಬಂದಿದ್ದೀರಾ ಅಂತ ಮೀನಾ ಕೇಳ್ತಿರ್ತಾಳೆ. ಆಗ ಸೂರ್ಯನ್ ಜೊತೆ ಕೂತಿದ್ದ ಪ್ಯಾಸೆಂಜರ್, ಏನ್ ಸರ್ ಇದು, ಇವ್ರು ಹೀಗೆಲ್ಲ ಕೂಗಾಡ್ತಿದ್ದಾರೆ ಅಂತ ಕೇಳಿದಾಗ, ಅಯ್ಯೋ ಅವ್ರ ಗಂಡ ಸರಿ ಇಲ್ಲ ಅನ್ಸುತ್ತೆ ಸರ್, ಅದಕ್ಕೆ ಈ ತರ ಎಲ್ಲ ಮಾತಾಡ್ತಿದ್ದಾಳೆ ಈ ಹೆಂಗ್ಸು ಅಂತ ಸೂರ್ಯ ಮೀನಾ ನೋಡ್ಕೊಂಡು ಹೇಳ್ತಿರ್ತಾನೆ. ಆಗ ಮೀನಾ ಕೂಡ ಇವ್ರ ಹೆಂಡತಿ ಮನೇಲಿ ಇವ್ರನ್ನ ಪ್ರಶ್ನೆ ಮಾಡಲ್ಲ ಅಂತ ಅನ್ಸುತ್ತೆ, ಅದಕ್ಕೆ ಈ ತರ ಎಲ್ಲ ಮಾತಾಡ್ತಿದ್ದಾರೆ ಅಂತ ಸೂರ್ಯ ನೋಡ್ಕೊಂಡು ಮೀನಾ ಕೂಡ ಹೇಳ್ತಾಳೆ. ಆಗ ಸೂರ್ಯ, ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ಸರಿಯಾಗಿಲ್ಲ ಅಂತಾಗ, ನೀವು ಕೂಡ ಅಷ್ಟೇ ನನ್ ಗಂಡನ ಬಗ್ಗೆ ಎಲ್ಲ ಮಾತಾಡ್ಬೇಡ್ರಿ ಅಂತ ಮೀನಾ ಹೇಳ್ತಾಳೆ.
ಆಗ ಸೂರ್ಯ ನನ್ ಕಾರು ಚಿನ್ನ ಇದ್ದಂಗೆ ಅದನ್ನ ತಗೊಂಡ್ ಬಂದ್ ಗುದ್ಬಿಟ್ಟಲ್ಲಮ್ಮ ಅಂತ ಸೂರ್ಯ ಕೇಳಿದಾಗ ಅದನ್ನ ತಗೊಂಡೋಗಿ ಚಿನ್ನದ ಅಂಗಡಿ ಇಟ್ಕೊಳ್ರಿ ಅಂತ ಮೀನಾ ಹೇಳ್ತಾಳೆ. ನಂತರ ಸೂರ್ಯ ಏನಮ್ಮ ನೀನು ಇಷ್ಟೊಂದು ಬಾಯ್ ಮಾಡ್ತಿದ್ಯಾ, ನೋಡ್ ಬರಮ್ಮ ಇಲ್ಲಿ ನನ್ ಕಾರ್ ಹೇಗ್ ಸ್ಕ್ರಾಚ್ ಆಗಿದೆ, ನನ್ ಹೆಂಡತಿ ತಗೊಟ್ಟಿದ್ ಕಾರು ಇದು ಅಂತ ಸೂರ್ಯ ಹೇಳಿದಾಗ ಅಯ್ಯೋ ಇದು ಕೂಡ ನನ್ ಗಂಡ ಕೊಡ್ಸಿರೋ ಸ್ಕೂಟಿನೇ, ನೋಡ್ ಬಾರಯ್ಯ ಹೇಗ್ ಸ್ಕ್ರಾಚ್ ಆಗಿದೆ ಅಂತ ಅಂತ ಮೀನಾ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಟ್ರಾಫಿಕ್ ಪೊಲೀಸರು ಬರ್ತಾರೆ. ಏನಿದು ಗಲಾಟೆ, ಏನ್ ಆಕ್ಸಿಡೆಂಟ್ ಆಯ್ತಾ, ಏನಮ್ಮ ಕಾರ್ ಅವ್ರು ಬಂದು ನಿನ್ ಗುದ್ಬಿಟ್ರ ಅಂತ ಕೇಳಿದಾಗ ಸರ್ ನಾನೇನು ಮಾಡಿಲ್ಲ ಸರ್ ಅಂತಾನೆ ಸೂರ್ಯ. ಆಗ ಟ್ರಾಫಿಕ್ ಇನ್ಸ್ಪೆಕ್ಟರ್ ಅಯ್ಯೋ ಸುಮ್ನೆ ಇರಯ್ಯ ಸಾಕು, ಏನ್ ಕಾರಲ್ಲಿ ಕುತ್ಕೊಬಿಟ್ರೆ ನಿನ್ಗೆ ರೋಡೆ ಕಾಣಲ್ವಲ್ಲ, ಇನ್ ಗಾಡಿ ಹೇಗ್ ಕಾಣುತ್ತೆ ಹೇಳು, ಮೊದ್ಲು ಫೈನ್ ಕಟ್ಟು ಅಂತ ಹೇಳಿದಾಗ ಮೀನಾ ಸರ್ ಯಾಕೆ ಸರ್ ಅವ್ರಿಗೆ ಫೈನ್ ಕಟ್ಟು ಅಂತ ಹೇಳ್ತಿದ್ದೀರಾ, ಅದು ಅಲ್ಲದೆ ನನ್ ಮುಂದೆ ಮರ್ಯಾದೆ ಇಲ್ಲದೆ ಮಾತಾಡ್ತಿದ್ದೀರಲ್ಲ ಅಂತ ಮೀನಾ ಕೇಳ್ತಾಳೆ. ಆಗ ಅವರು ಏನಮ್ಮ ನಿನ್ ಪರವಾಗಿ ಮಾತಾಡ್ತಿದ್ದೀನಿ ಅಂತ ಕೇಳಿದಾಗ ನಾನೇ ನಿಮ್ಮನ್ನ ಮಾತಾಡು ಅಂತ ಕೇಳಿದ್ನ ಸರ್ ಅಂತ ಮೀನಾ ಹೇಳ್ತಾಳೆ. ಆಗ ಟ್ರಾಫಿಕ್ ಇನ್ಸ್ಪೆಕ್ಟರ್ ಬಂದು ಅಲ್ಲಮ್ಮ ನಿಮ್ಗೆ ಆಕ್ಸಿಡೆಂಟ್ ಮಾಡಿಲ್ವಾ ಅವರು ಅಂತ ಕೇಳಿದಾಗ ಸರ್ ಅವ್ರು ನನ್ನ ಹೆಂಡತಿ ಸರ್ ಅಂತ ಸೂರ್ಯ ಹೇಳ್ತಾನೆ. ಹೆಂಡತಿನ ಅಂತ ಟ್ರಾಫಿಕ್ ಪೊಲೀಸರು ಬಾಯ್ ಬಿಟ್ಕೊಂಡು ನೋಡ್ತಾ ಅಲ್ಲಮ್ಮ ನಿಮ್ ಗಂಡ ಹೆಂಡತಿ ಜಗಳನ ಮನೇಲಿ ಇಟ್ಕೊಳ್ಳಿ, ಅದ್ ಬಿಟ್ಬಿಟ್ಟು ರೋಡಲ್ಲಿ ಬರ್ಬೇಕಾ, ಮನೇಲಿ ಜಾಗ ಇಲ್ವಾ ನಿಮ್ಗೆ ಅಂತ ಹೇಳಿದಾಗ ಸರ್ ಜಗಳ ಏನೂ ಇಲ್ಲ ಸರ್ ಸುಮ್ನೆ ಹಾಗೆ ಅಂತ ಸೂರ್ಯ ಹೇಳ್ತಿರ್ಬೇಕಾದ್ರೆ ಸರಿ ಆಯ್ತು ಟ್ರಾಫಿಕ್ ಜಾಮ್ ಆಗ್ತಿದೆ ನಿಮ್ ಗಾಡಿನ ಎತ್ಕೊಂಡು ಹೋಗಿ ಅಂತ ಹೇಳಿ ಟ್ರಾಫಿಕ್ ಪೊಲೀಸರು ಅಲ್ಲಿಂದ ಹೋಗ್ತಾರೆ. ಆಗ ಸೂರ್ಯ ಮೀನಾ ಹತ್ರ ಬಂದು ಏನೇ ಮೀನಾ ಅಷ್ಟೊಂದ್ ಜೋರ್ ಜೋರಾಗಿ ಮಾತಾಡ್ತಿದ್ಯಾ ಅವ್ರ ಹತ್ರ ಅಂತ ಕೇಳಿದಾಗ ಮತ್ತಿನ್ನೇನ್ರಿ ಓವರ್ ಆಗಿ ಏನೇನೋ ಹೇಳ್ತಿದ್ದಾರೆ ಅವ್ರು ನಿಮ್ಗೆ ಅಂತ ಮೀನಾ ಹೇಳ್ತಾಳೆ. ಸರಿ ಆಯ್ತು ಸುಮ್ನಿರು ಮಾತಾಡ್ಬೇಡ ಅಂತ ಸೂರ್ಯ ಹೇಳ್ತಿರುವಾಗ ಸೂರ್ಯನ್ ಹಿಂದೆ ಕೂತಿದ್ದ ಪ್ಯಾಸೆಂಜರ್ ಬಂದು ಸರ್ ಇವ್ರು ನಿಮ್ ವೈಫಾ, ಅದೇ ನೀವ್ ಹೇಳಿದ್ರಲ್ಲ ಇನ್ನೊಂದ್ ಮುಖ ರಾಕ್ಷಸಿ ಅಂತ, ಅದೇ ಮುಖನ ಇದು ಅಂತ ಕೇಳ್ಬಿಡ್ತಾನೆ. ಆಗ ಮೀನಾ ಕೋಪ ಮಾಡ್ಕೊಂಡು ರೀ ಏನ್ರಿ ಇದು ಅಂತ ಕೇಳಿದಾಗ ಸರ್ ನಾನೇ ಒಂದ್ ನಿಮಿಷ ಭಯ ಪಟ್ಬಿಟ್ಟೆ ಸರ್ ಇವ್ರನ್ನ ನೋಡಿ, ಅದ್ ಹೇಗ್ ಸರ್ ನೀವ್ ಇವ್ರನ್ನ ತಡ್ಕೊಂಡಿದ್ದೀರಾ ಅಂತ ಕೇಳಿದಾಗ ಅಯ್ಯೋ ನಾನ್ ಹೇಗೋ ಇದ್ದೀನಿ ನೀವು ಸ್ವಲ್ಪ ಸುಮ್ನಿರಿ ಸರ್ ಅಂತ ಸೂರ್ಯ ಹೇಳಿ ಮೀನಾಗೆ ಸಮಾಧಾನ ಮಾಡೋದಕ್ಕೆ ಅಂತ ಹೋಗ್ತಾನೆ. ಆಗ ಮೀನಾ ಕೋಪ ಮಾಡ್ಕೊಂಡು ಏನೋ ಅಗತ್ಯ ಇಲ್ಲ ಹೋಗಯ್ಯ ಸುಮ್ನೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಸೂರ್ಯ ಮೀನಾ ಮೀನಾ ಇದೆಲ್ಲ ಹೇಳಿದ್ದು ತಮಾಷೆ ಕಣೆ ಅಂತ ಸೂರ್ಯ ಹೇಳ್ತಿರುವಾಗ ಮೀನಾ ಅದನ್ನ ಕೇಳಿಸ್ಕೊಳ್ದೆ ಹಾಗೆ ಗಾಡಿ ತಗೊಂಡು ಹೋಗ್ಬಿಡ್ತಾಳೆ. ಆಗ ಸೂರ್ಯ ಈ ಕಡೆ ಬಂದು ಸರ್ ಏನ್ ಸರ್ ನೀವು ಹೀಗೆಲ್ಲ ಮಾಡ್ಬಿಟ್ರಿ, ನಿಮ್ಗೂ ಖಂಡಿತವಾಗ್ಲೂ ಮದ್ವೆ ನಡೆಯುತ್ತೆ, ಆಗ ನಿಮ್ಗೆ ಇದ್ರ ಪರಿಣಾಮ ಎಲ್ಲ ಏನು ಅಂತ ಗೊತ್ತಾಗುತ್ತೆ, ಸರಿ ನಡೀರಿ ಸರ್ ಟೈಮ್ ಆಯ್ತು ಹೋಗೋಣ ಅಂತ ಇಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ನರ್ಸು ರೋಹಿಣಿ ಹತ್ರ ಬಂದು ಇನ್ಮೇಲೆ ಇವ್ರನ್ನ ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳಿದಾಗ ಸಿಸ್ಟರ್ ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ನಿಮ್ಮ ಹತ್ರ ಒಂದ್ ಮಾತು ಕೇಳ್ಬೇಕು, ಇಲ್ಲಿ ನಮ್ಮವರು ಅಂತ ಯಾರು ಇಲ್ಲ, ನನಗೆ ತುಂಬಾ ಕೆಲಸ ಇದೆ, ಇಲ್ಲೇ ಇದ್ದು ಅಮ್ಮನ್ ನೋಡ್ಕೊಳ್ಳೋದು ತುಂಬಾ ಕಷ್ಟ, ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ನಮ್ಮ ಅಮ್ಮನ್ ಸ್ವಲ್ಪ ನೋಡ್ಕೋತೀರಾ ಅಂತ ರೋಹಿಣಿ ಕೇಳ್ಕೊತಾಳೆ. ಆಗ ಅಲ್ಲಿದ್ದ ನರ್ಸು ನಿಮ್ ಕಷ್ಟ ಏನು ಅಂತ ನನ್ಗೂ ಅರ್ಥ ಆಗುತ್ತೆ, ಅಲ್ಲಿ ನೀವು ಫ್ಯಾಮಿಲಿ ಬೇರೆ ನೋಡ್ಕೋಬೇಕು, ನಾನು ಇಲ್ಲೇ ಇರೋದ್ರಿಂದ ನೋಡ್ಕೋತೀನಿ ಅಂತ ಹೇಳ್ತಾರೆ. ಸರಿ ಸಿಸ್ಟರ್ ನಿಮ್ ಪೇಮೆಂಟ್ ಏನು ಅಂತ ಹೇಳಿದ್ರೆ ನಾನು ಕೊಡ್ತೀನಿ ಅಂತ ರೋಹಿಣಿ ಹೇಳಿದಾಗ ಅದೆಲ್ಲ ಏನು ಬೇಕಾಗಿಲ್ಲ, ಒಟ್ಟಿಗೆ ಸೇರ್ಸ್ಕೊಡಿ ಅಂತ ಹೇಳಿ ನರ್ಸ್ ಅಲ್ಲಿಂದ ಹೋಗ್ತಾರೆ. ಆಗ ರೋಹಿಣಿ ಪ್ರಮೀಳಾ ಹತ್ರ ಬಂದು ಅಮ್ಮ ನನ್ನ ಸಿಸ್ಟರ್ ಎಲ್ಲ ಹೇಳಿದ್ದೀನಿ, ಅವ್ರಿಗೆ ನನ್ನ ನಂಬರ್ ಕೂಡ ಕೊಟ್ಟಿದ್ದೀನಿ, ಇಲ್ಲೇನಾದ್ರೂ ತೊಂದ್ರೆ ಆದ್ರೆ ನನಗೆ ಫೋನ್ ಮಾಡಮ್ಮ ಅಂತ ಹೇಳಿದಾಗ ಕಲ್ಯಾಣಿ ಯಾಕೆ ಇದೆಲ್ಲ, ನಾನು ಹುಷಾರಾಗೇ ಇದ್ದೀನಿ, ಸುಮ್ನೆ ತೊಂದರೆ ತಗೋಬೇಡ ಅಂತ ಹೇಳ್ತಾರೆ. ಆಗ ರೋಹಿಣಿ ಏನಮ್ಮ ಹೀಗ್ ಮಾತಾಡ್ತಿದ್ಯಾ, ನಿನ್ಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಾನು ಅಲ್ಲಿಂದ ಓಡ್ ಬರೋದಕ್ಕಾಗತ್ತಾ, ನಾನು ಇಲ್ಲಿ ಸಿಸ್ಟರ್ಗೆಲ್ಲ ಹೇಳಿದ್ದೀನಿ, ನೀನೇನು ತಲೆ ಕೆಡ್ಸ್ಕೋಬೇಡ, ಸುಮ್ನೆ ಇರು, ನರ್ಸು ನಿನ್ನ ನೋಡ್ಕೊಳ್ಳೋದ್ರಿಂದ ನಾನು ನೆಮ್ಮದಿಯಾಗಿರ್ತೀನಿ, ಆಮೇಲೆ ನಾನು ಅವಾಗ ಅವಾಗ ಬಂದು ನೋಡ್ಕೋತಾನೆ ಇರ್ತೀನಿ, ನಾನು ಇಲ್ಲಿರೋದು ಮನೋಜ್ ಕೂಡ ಗೊತ್ತಿಲ್ಲಮ್ಮ, ಫೋನ್ ಮಾಡಿದ ತಕ್ಷಣ ನಾನು ಇಲ್ಲಿಗೆ ಬಂದ್ಬಿಟ್ಟೆ, ನಾನು ಮನೆಯಿಂದ ಹೊರಡ್ಬೇಕಾದ್ರೆ ಮನೋಜ್ ಅವ್ರು ಮಲಗಿದ್ರು, ಅವ್ರಿಗೊಂದು ಫೋನ್ ಮಾಡಿ ಬರ್ತೀನಿ ಅಂತ ರೋಹಿಣಿ ಫೋನ್ ಮಾಡೋದಕ್ಕೆ ಅಂತ ಹೊರಗಡೆ ಬರ್ತಾಳೆ. ಅಷ್ಟರಲ್ಲೇ ಮನೋಜನೇ ಫೋನ್ ಮಾಡಿ ಏನ್ ರೋಹಿಣಿ ಅಂಗಡಿ ಕಡೆ ಬರ್ಲೇ ಇಲ್ಲ ಅಂತ ಕೇಳಿದಾಗ ಇಲ್ಲ ಮನೋಜ್ ನಾನೇ ನಿಮ್ಗೆ ಫೋನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀವೇ ಮಾಡಿದ್ರಿ, ಅತ್ತೆ ಕರೆದ್ರು ಅಂತ ನಾನು ಅವ್ರ ಜೊತೆನೆ ಹೊರಟ್ಬಿಟ್ಟೆ, ಒಳ್ಳೆ ನಿದ್ರೆ ಇದ್ರಲ್ಲ ನಿಮ್ಮನ್ನ ಎಬ್ಬರಿಸಬಾರ್ದು ಅಂತ ಹಾಗೆ ಬಂದ್ಬಿಟ್ಟೆ ಅಂತಾಳೆ ರೋಹಿಣಿ. ಆಗ ಮನೋಜ ಇವತ್ತು ಒಳ್ಳೆ ವ್ಯಾಪಾರ ನಡೀತಿದೆ ಗೊತ್ತಾ, ಎಷ್ಟೊಂದು ಪ್ರಾಡಕ್ಟ್ ಸೇಲ್ ಆಯ್ತು ಗೊತ್ತಾ ಅಂತ ಹೇಳಿದಾಗ ಹೌದಾ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ ಏನ್ ರೋಹಿಣಿ ಸಾಧಾರಣ ಕೇಳ್ತಿದ್ಯಾ, ನೀನು ಖುಷಿ ಆಗ್ತಿಲ್ವಾ ಅಂತ ಕೇಳಿದಾಗ ನನಗೆ ತುಂಬಾ ಸಂತೋಷ ಆಗ್ತಿದೆ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ ನೀನ್ ಎಲ್ಲಿಗೆ ಹೋಗಿದ್ಯಾ ರೋಹಿಣಿ, ಏನಕ್ಕೆ ಹೋಗಿದ್ಯಾ ಅಂತ ಕೇಳಿದಾಗ ಪೂಜಾ ತಂದೆಗೆ ಹುಷಾರಿಲ್ಲ ಅಂತ ಬಂದಿದ್ದೀನಿ ಮನೋಜ್, ನೀನ್ ಕೆಲಸ ಇದೆ ಬಾ ಅಂತ ಹೇಳಿದ್ರಿ, ಆದ್ರೆ ನನಗೆ ಬರೋದಕ್ಕಾಗಿಲ್ಲ, ಸಾರಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮನೋಜ ಪೂಜಾ ತಂದೆ ಏನಾಯ್ತು ಹೇಗಿದ್ದಾರೆ ಅಂತ ಕೇಳಿದಾಗ ಅದೊಂದ್ ಸಣ್ಣ ಸಮಸ್ಯೆ ಬಂದ್ ಹೇಳ್ತೀನಿ ಬಿಡಿ ಮನೋಜ್ ಅಂತ ರೋಹಿಣಿ ಹೇಳ್ತಾಳೆ.
ಅಷ್ಟೊತ್ತಾಗ್ಲೇ ಪೂಜಾ ರೋಹಿಣಿ ನೋಡೋದಕ್ಕೆ ಅಂತ ಶೋರೂಮ್ ಬಂದು ಮನೋಜ್ ಎದುರುಗಡೆ ನಿಂತ್ಕೊಂಡಿರ್ತಾಳೆ. ಅಷ್ಟರಲ್ಲಿ ಮನೋಜ ಆಫೀಸಲ್ಲಿ ಅವಳಿಗೇನ್ ಕೆಲಸ ಇರಲ್ವಾ, ಅವಳ ಜೊತೆ ಸುತ್ತಿದ್ಯಲ್ಲ ಅಂತ ಕೇಳಿ, ಹೌದು ಪೂಜಾ ನಿನ್ ಜೊತೆನೆ ಇದ್ದಾಳೆ ತಾನೆ ಅಂತ ಮನೋಜ ಕೇಳಿದಾಗ, ಹೌದು ಮನೋಜ್ ಪೂಜಾ ನನ್ ಜೊತೆನೆ ಇದ್ದಾಳೆ, ನಾನು ಸಂಜೆ ಬಂದು ಎಲ್ಲ ಹೇಳ್ತೀನಿ ಅಂತ ಹೇಳಿ ರೋಹಿಣಿ ಫೋನ್ ಕಟ್ ಮಾಡ್ಬಿಡ್ತಾಳೆ. ನಂತರ ತಕ್ಷಣ ಪೂಜಾಗೆ ರೋಹಿಣಿ ಫೋನ್ ಮಾಡಿ, ಲೇ ಪೂಜಾ ಮನೋಜ್ಗೆ ನಾನು ನಿನ್ ಜೊತೆ ಇದ್ದೀನಿ ಅಂತ ಹೇಳ್ಬಿಟ್ಟಿದ್ದೀನಿ, ನೀನ್ ಮ್ಯಾನೇಜ್ ಮಾಡು, ನಾನು ಊರಿಗೆ ಬಂದ್ಬಿಟ್ಟಿದ್ದೀನಿ, ಅಮ್ಮ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ನೀನ್ ಸ್ವಲ್ಪ ನೋಡ್ಕೊಳ್ಳಿ ಅಂತ ಹೇಳಿದಾಗ ಅಷ್ಟರಲ್ಲಾಗ್ಲೇ ಮನೋಜ ಪೂಜಾ ನೋಡಿ ಪೂಜಾನೆ ಗುರಾಯಿಸ್ತಾ ನಿಂತಿರ್ತಾನೆ. ಆಗ ಪೂಜಾ, ಲೇ ರೋಹಿಣಿ ಎಡ್ಬಟ್ ಮಾಡ್ಬಿಟ್ಟಿಯಲ್ಲೇ, ನಾನು ಶೋರೂಮ್ ಅಲ್ಲೇ ಇದ್ದೀನಿ ಕಣೆ, ಮನೋಜ್ ಬೇರೆ ನನ್ನೇ ಗುರಾಯಿಸ್ಕೊಂಡು ನೋಡ್ತಿದ್ದಾನೆ ಅಂತ ಹೇಳಿದಾಗ ರೋಹಿಣಿ ಶಾಕ್ ಆಗುತ್ತೆ. ಆಗ ರೋಹಿಣಿ, ಏ ಪೂಜಾ ನೀನ್ ಯಾಕೆ ನನ್ ಕೇಳ್ದೆ ಬಂದೆ, ನನ್ನ ಕೇಳ್ದೆ ಬರ್ಬೇಡ ಅಂತ ನಿನ್ ಮೊದ್ಲೇ ಹೇಳಿರ್ಲಿಲ್ವೇನೆ, ನನ್ ಮಾತು ಎಲ್ಲೇ ಕೇಳ್ತೀಯಾ ನೀನು ಅಂತ ರೋಹಿಣಿ ಹೇಳಿದಾಗ, ಅಲ್ಲ ಕಣೆ ನಿನ್ ಗಂಡ ನನ್ನೇ ಗುರಾಯಿಸ್ತಿದ್ದಾನೆ, ಈಗ ನಾನು ಏನೇ ಮಾಡ್ಲಿ ಅಂತ ಪೂಜಾ ಕೇಳ್ತಾಳೆ. ಆಗ ರೋಹಿಣಿ, ಅಯ್ಯೋ ಪೂಜಾ ಇಷ್ಟೊತ್ತಾಗ್ಲೇ ಅವ್ರಿಗೆ ಡೌಟ್ ಬಂದಿರುತ್ತೆ ಕಣೆ, ನನ್ನ ಕೇಳೇ ಕೇಳ್ತಾರೆ, ಒಂದ್ ಕೆಲಸ ಮಾಡು, ನಾನು ಫೋನ್ ಕಟ್ ಮಾಡ್ತೀನಿ, ನೀನ್ ಬೇಗ ಹೊರಗಡೆ ಬಂದ್ಬಿಡು ಅಂತ ಹೇಳಿ ರೋಹಿಣಿ ಫೋನ್ ಕಟ್ ಮಾಡ್ತಾಳೆ. ಆಗ ಪೂಜಾ ಬೇಗ ಬೇಗ ಹೊರಗಡೆ ಬರ್ತಿರುವಾಗ ಅಷ್ಟರಲ್ಲೇ ಮನೋಜ್ ಅಡ್ಡ ಹೋಗಿ ನಿಂತ್ಕೊಂಡು ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳ್ತಾನೆ. ಆಗ ಪೂಜಾ ಆಫೀಸ್ ಹೋಗ್ತಿದ್ದೀನಿ ಯಾಕೆ ಅಂತ ಕೇಳಿದಾಗ ರೋಹಿಣಿ ಎಲ್ಲಿ ಅಂತ ಕೇಳ್ತಾನೆ. ಆಗ ಪೂಜಾ ನನ್ ಜೊತೆನೆ ಇದ್ಲು, ಆದ್ರೆ ಬೇರೆ ಕೆಲಸ ಇದೆ ಅಂತ ಹೋದ್ಲು ಅಂತ ಹೇಳ್ತಿರ್ಬೇಕಾದ್ರೆ, ಹೇಗೆ ಹತ್ತು ಸೆಕೆಂಡ್ ಅಲ್ಲಿ ಅವಳು ಆ ಕಡೆ ನೀನ್ ಈ ಕಡೆ ಬಂದ್ಯಾ, ನಿನ್ ತಂದೆ ಸಲುವಾಗಿ ಅವಳು ನಿನ್ ಜೊತೆ ಇದೀನಿ ಅಂತ ಹೇಳಿದ್ಲು, ನೀನ್ ಅವಳನ್ ಬಿಟ್ ಬಂದಿದ್ಯಲ್ಲ, ಹಾಗಾದ್ರೆ ರೋಹಿಣಿ ಎಲ್ಲೋದ್ಲು ಹೇಳು ಅಂತ ಮನೋಜ ಪೂಜಾನ್ ಕೇಳ್ತಿರ್ತಾನೆ. ಆಗ ಪೂಜಾ ಭಯ ಪಟ್ಕೊಂಡು, ಅದಾ ಅದು ಬೇರೆ ಪೂಜಾ ಇರ್ಬೇಕು, ಅವಳು ಕ್ಲೈಂಟ್ಸ್ ಪೂಜಾ, ನಾನಲ್ಲ ಅಂತಿರುವಾಗ್ಲೇ ಮನೋಜ ಅನುಮಾನದಲ್ಲೇ ಪೂಜಾನೆ ನೋಡ್ತಾ ಇರ್ತಾನೆ. ಆಗ ಪೂಜಾ ನನಗೆ ಫೋನ್ ಬರ್ತಿದೆ ಬಾಯ್ ಅಂತ ಹೇಳಿ ಪೂಜಾ ಅಲ್ಲಿಂದ ಓಡೋಗ್ಬಿಡ್ತಾಳೆ. ಆಗ ಮನೋಜ ಪೂಜಾನೆ ನೋಡ್ಕೊಂಡು ಡೌಟ್ ಅಲ್ಲಿ ನಿಂತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.